So what is the next one? Continuous learning ಅಂತ ಕರಿತೀವಿ. ನೀವು ಸ್ಕ್ರೀನಲ್ಲಿ ನೋಡ್ತಾ ಬನ್ನಿ. ಒಬ್ಬ ವಿದ್ಯಾರ್ಥಿ ದಿಸೆಯಲ್ಲಿ ಇರ್ತಕ್ಕಂಥ ಯಾವುದೇ ವಿದ್ಯಾರ್ಥಿ ಆಗಿರಲಿ, ಅವನು ಯಾವುದೇ ಸ್ಟೇಜಲ್ಲಿ ಅಭ್ಯಾಸ ಮಾಡ್ತಾ ಇರಲಿ, ನಿರಂತರ ಕಲಿಕೆ ಅಂತ ಕರಿತೀವಿ. ನಾವು ಮೇಷ್ಟ್ರುಗಳಾಗಿರ್ತಕ್ಕಂಥವ್ರದ್ದು ಏನು ಅಂತಂದರೆ, ನಾವು ಅಭ್ಯಾಸ ಮಾಡಲಾರ್ದೆ, ನಾವು ಕಲಿಲಾರ್ದೆ ಕಲಿಸೋದಕ್ಕೆ ಸಾಧ್ಯನೇ ಇಲ್ಲ. ನಾವು ನಿರಂತರವಾಗಿ ಕಲಿತಾನೇ ಕಲಿಸ್ತಾ ಇರ್ತೀವಿ. ಕಲಿ ಕಲಿಸು, ಕಲಿ ಕಲಿಸು. ಸೊ ಇದು ನಿರಂತರತೆ. ನಾವು ಮಾಸ್ಟರ್ ಡಿಗ್ರಿ ಮಾಡ್ಕೊಂಡ ತಕ್ಷಣ ನಾನು ದೊಡ್ಡ ಜ್ಞಾನಿ ಅಂತಲ್ಲ, ನಾವು ಡಾಕ್ಟರೇಟ್ ಮಾಡ್ಕೊಂಡ ತಕ್ಷಣ ನಾವು ದೊಡ್ಡ ಜ್ಞಾನಿ ಅಂತಲ್ಲ. ನಾವು ಯಾವಾಗ ಫೀಲ್ಡಿಗೆ ಬೀಳ್ತೀವೋ ಅದು ನಿರಂತರತೆ. ಉಸಿರಿರೋವರೆಗೂ ಕಲಿಯೋದಿದ್ದೇ ಇರುತ್ತೆ, ಕೊನೆಯ ಉಸಿರಿರೋವರೆಗೂ. ಸೊ ಈ ಟ್ರಿಕ್ಸಿಂದ ನಮಗೆ ಹೆಂಗೆ ಸರ್ ಹೆಲ್ಪ್ ಆಗುತ್ತೆ ಕಂಟಿನ್ಯೂಸ್ ಲರ್ನಿಂಗ್ ಅಂತಂದರೆ, ಸ್ಟೂಡೆಂಟ್ಸ್, ನೀವು ಒಂದು ಕೆಲಸ, ನಿಮ್ಮ ವ್ಯಕ್ತಿತ್ವ ಚೆನ್ನಾಗಿರ್ಬೇಕು ಅಂತಂದರೆ, ಬರೀ ಸಿಲೆಬಸ್ಸನ್ನು ಅಭ್ಯಾಸ ಮಾಡ್ತೀನಿ ಸರ್ ಇಷ್ಟೇ ಅಂತಂದರೆ ಅದು ಕಲಿಕೆ ಅಂಕಗಳಿಗಾಗಿ, ಜ್ಞಾನಕ್ಕಾಗಿ ಅಷ್ಟೇ. ಅದರ ಆಚೆಗೆ ನೀ ಏನು ಕಲಿತೀಯೋ ಅದು ನಿನಗೆ ಜೀವನಕ್ಕಾಗಿ ಕಲಿಬೇಕಾಗುತ್ತೆ. ನೋಡಿ, ಅಭ್ಯಾಸಕ್ಕಾಗಿ ಕಲಿಯೋದು ಒಂದು ಮಟ್ಟಕ್ಕಾಯ್ತು ಅಂತಂದರೆ, ಜೀವನಕ್ಕಾಗಿ ಕಲಿತಕ್ಕಂಥದ್ದು ಪುಸ್ತಕಗಳ ಜ್ಞಾನ ಆಗಿರ್ಬೋದು, ಏನು ಯಾವುದೇ ಪ್ರಪಂಚ ನೋಡಿ ತಿಳ್ಕೊಳ್ತಕ್ಕಂಥ ಜ್ಞಾನ ಆಗಿರ್ಬೋದು. ಸೊ ಕಂಟಿನ್ಯೂ ಲರ್ನಿಂಗ್ ಇದ್ದರೆ ನಮ್ಮ ವ್ಯಕ್ತಿತ್ವ ಚೆನ್ನಾಗಿ ಬೆಳೀತಾ ಬೆಳೀತಾ ಬರುತ್ತೆ. ಯಾಕೆ ಮಾತು ಹೇಳಿದೆ ಅಂತಂದರೆ, ಕಾಲಕ್ಕೆ ತಕ್ಕಂತೆ ನಾವು ಇವತ್ತು ಅಪ್ಡೇಟ್ ಆಗಬೇಕ್ರಿ. ಇವತ್ತು AI technology ಬಂದಿದೆ. ಕೇರಳದಲ್ಲಿ ರೋಬೋಟ್ ಟೆಕ್ನಾಲಜಿ ಮುಖಾಂತರ ಏನಾಗುತ್ತೆ, ಒಬ್ಬ ಮೇಸ್ಟರ್ನ ಕ್ಲಾಸಲ್ಲಿ ತಂದಿಟ್ಟಿದ್ರೆ ಅದು ಪಾಠ ಮಾಡುತ್ತೆ. AI technology ಈ ಟೈಮಲ್ಲಿ ನಾವು ಕಲ್ತಿಲ್ಲ, ಹೊಸ ಹೊಸ ವಿಷಯಗಳು ನಾವು ಕಲಿತಾ ಇಲ್ಲ, ನಾವು ಹಳೆಯ ಪದ್ಧತಿಯಲ್ಲಿ ಇರ್ತೀವಿ ಅಂತ ನಾವು ಹಿಂದುಳಿತೀವಿ ಅಷ್ಟೇ. ನಿನ್ನ ವ್ಯಕ್ತಿತ್ವ ಚೆನ್ನಾಗಿ ಬೆಳಿಬೇಕಪ್ಪ ಅಂದ್ರೆ ನೋಡಿ, 60 ಜನ ಮಕ್ಕಳಿದ್ದಾರೆ ನಿನ್ನ ಕ್ಲಾಸಲ್ಲಿ. ಅದೇ ನೀನು ಫಸ್ಟ್ PUCಲಿ ಮಾಡ್ತಕ್ಕಂಥ, ಸೆಕೆಂಡ್ PUCಲಿ ಮಾಡ್ತಕ್ಕಂಥ, ಡಿಗ್ರಿ ಮಾಡ್ತಕ್ಕಂಥ ಎಷ್ಟೆಷ್ಟು ಕ್ಲಾಸ್ಗಳು ಸೆಕ್ಷನ್ಸ್ ಇರ್ತಾವಲ್ವ, ಅಷ್ಟೆಲ್ಲ ಮಕ್ಕಳಲ್ಲಿ ನೀನು ಡಿಫ್ರೆಂಟಾಗಿ ಕಾಣಬೇಕು ಅಂತಂದರೆ, ನೀನು ಸ್ಪೆಷಲಿ ನೀನು ಕಾಣಬೇಕಪ್ಪ ಅಂದ್ರೆ ನಿನ್ನ ವ್ಯಕ್ತಿತ್ವ ಸಪ್ರೇಟಾಗಿರ್ಬೇಕು. ಅದರರ್ಥ ಏನು? ನೀನು ನಿರಂತರವಾಗಿ ಅಭ್ಯಾಸ ಮಾಡ್ತಾ ಮಾಡ್ತಾ ಇರಬೇಕು. ಡಿಯರ್ ಸ್ಟೂಡೆಂಟ್ಸ್, ಒಂದೇ ಒಂದು ಅದು ಎಲ್ರಿಗೂ ಹೇಳ್ತೀನಿ, ಅದು ಮೇಷ್ಟ್ರಿಗಾಗಲಿ ಯಾರಿಗೇ ಆಗಿರಲಿ, ದಿನ ರಾತ್ರಿ ಮಲಗೋ ಟೈಮಲ್ಲಿ ಒಂದು ಅರ್ಧ ತಾಸು ಏನಾದರೂ ಒಂದು ಹೊಸ ವಿಷಯಗಳನ್ನ ಕಲ್ತ್ಕೊಳ್ರಿ, ಅಭ್ಯಾಸ ಮಾಡ್ಕೊಳ್ರಿ, ಲೋಕಜ್ಞಾನ ತಿಳ್ಕೊಳ್ರಿ, ನೀವು ಕಲೀರಿ. ನಿಮಗದು ಬತ್ತಳಿಕೆಯಲ್ಲಿ ಏನೆಲ್ಲ ಅಸ್ತ್ರಗಳು ಸಿಕ್ಕಂತೆ, ನಿನ್ನ ಬತ್ತಳಿಕೆಯಲ್ಲಿ ಒಂದೊಂದು ಅಸ್ತ್ರಗಳು ಜಾಯಿಂಟ್ ಮಾಡ್ಕೊಂತ ಬರ್ತೀ. ಯಾವ ವ್ಯಕ್ತಿಗೆ ತನ್ನ ಬತ್ತಳಿಕೆ ಅಂದ್ರೆ ಗುರ್ತು ಮಾಡ್ಕೊಡ್ರಿ, ತನ್ನ ಜ್ಞಾನ, ವಿಷಯಗಳು, ಏನೆಲ್ಲ ವಿಷಯಗಳು, ಅವನಿಗೆ ಸಾವಿರ, ಅವನ ವ್ಯಕ್ತಿತ್ವ ಏನು ಸರ್, ಏನು ಕೇಳಿದವನು ಇಲ್ಲ ಅನ್ನಲ್ಲ ಸರ್, ಎಂಥದ್ದು ವಿಷಯ ಬೇಕಾದ್ರೆ ಮಾತಾಡ್ತಾನೆ ಸರ್ ಅವನು. ಬರೀ ಕ್ರಿಕೆಟ್ ಒಂದಲ್ಲ ಸರ್, ನೀವು ಏನೋ ಕೊಡಿ ಡಿಬೇಟಲ್ಲಿ, ಏನೋ ಕೊಡಿ ಸರ್, ಏನು ಬೇಕಾದ್ರೆ ಮಾತಾಡ್ತಾನೆ ಸರ್. ಹೆಂಗೆ ಮಾತಾಡ್ತಾನೆ ಅವನು? ಅವನು ಬತ್ತಳಿಕೆಯಲ್ಲಿ ಅಷ್ಟು ಅಸ್ತ್ರಗಳನ್ನು ಇಟ್ಕೊಂಡಿದ್ದಾನೆ.
ನಮ್ಮ ಬತ್ತಳಿಕೆಲಿ ಏನು ಎಲ್ಲ ಬರೀ ಇಷ್ಟು ಮಾತ್ರ ಇದೆ ಅಂತಂದ್ರೆ ನಮ್ಗೆ ಯಾರು ಗೌರವ ಕೊಡ್ತಾರೆ? ನಾ ಹೇಳಿದ್ನಲ್ವಾ, ಇಂಟ್ರೊಡಕ್ಷನ್ ಪಾರ್ಟಲ್ಲಿ ಹೇಳಿದೆ, ನಮ್ಮ ವ್ಯಕ್ತಿತ್ವ ಡಿಮ್ಯಾಂಡಲ್ಲಿರ್ಬೇಕು. ಎಸ್, ಡಿಮ್ಯಾಂಡ್ ಅಂದ್ರೆ ಗೊತ್ತಾಗುತ್ತಲ್ವಾ? ಅವನ್ ಸರ್, ಅವ್ನ್ ಯಾರು ಬೀಟ್ ಮಾಡೋಕ್ಕಾಗಲ್ಲ ಸರ್, ಅವ್ನ್ ಏನ್ ಸರ್ ನಮಗೆಲ್ಲ ಸಿಗಲ್ಲ ಸರ್, ಅವ್ನ ಲೆವೆಲ್ ಬೇರೆ ಸರ್. ಎಸ್, ನಿನ್ನ ಜೊತೆಗಿರ್ತಕ್ಕಂಥ ನಿನ್ನ ವಯಸ್ಸಿನ ವಿದ್ಯಾರ್ಥಿ ಅವನು, ನಿನ್ನ ವಯಸ್ಸಿನ ಸ್ಟೂಡೆಂಟ್ ಅವನು, ನಿನ್ನ ಕೊಲೀಗ್ ಅವನು, ಫ್ಯಾಕಲ್ಟಿ ನಿನ್ನ ಕೊಲೀಗು, ಅವನು ಮ್ಯಾಥಮೆಟಿಕ್ಸ್ ಮಾಡಿದಾನೆ, ಇವರು ಮ್ಯಾಥಮೆಟಿಕ್ಸ್ ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿದ್ದಾರೆ. ಅವನು ಯಾಕೆ ಡಿಫ್ರೆಂಟ್ ಆದ, ನೀನು ಯಾಕೆ ಡಿಫ್ರೆಂಟ್ ಆಗಲಿಲ್ಲ? ನಿರಂತರ ಕಲಿಕೆ. ಯಾವುದೋ 10 ವರ್ಷದ ಹಿಂದೆ ಕಲಿತಿರ್ತಕ್ಕಂಥ ಅದೇ ಫಾರ್ಮುಲಾ ಹಾಕೊಂಡು ನೀಟಾಗಿ ಬಿಡಿಸ್ಕೊಂಡು ಹೇಳ್ತೀನಿ. Explanation super, but content super, but what is the update? ಎಲ್ಲೈತೆ update? The continue learning ಇದ್ದಾಗ ಏನಾಗುತ್ತೆ, ನಮ್ಮ ವ್ಯಕ್ತಿತ್ವ ಚೆನ್ನಾಗಿ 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 ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಡಿಯರ್ ಸ್ಟೂಡೆಂಟ್ಸ್, ಈ ಟಿಪ್ಸ್ ಮಾತ್ರ ಪರ್ಫೆಕ್ಟ್ ಆಗಿರುತ್ತೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಂಬಿಡ್ರಿ, ಕರೆಕ್ಟಾಗಿ ಅಡಾಪ್ಟ್ ಮಾಡ್ಕೊಳ್ರಿ, ಅಳವಡಿಸ್ಕೊಳ್ರಿ. ನೀ ಕಲಿಯಪ್ಪಿ, ನೀ ದಿನ ಒಂದು ಅರ್ಧ ತಾಸು ರಾತ್ರಿ ಏನೋ ಒಂದು ಪುಸ್ತಕ ಓದ, ಮಾರಲ್ ಎಜುಕೇಶನ್ ಬಗ್ಗೆ ನೋಡ್ಕೊಂತ ಹೋಗ, ಯಾವುದೊಂದು ಪುಸ್ತಕ ಸಿಗುತ್ತೆ, ಕಾದಂಬರಿ ಆಗಿರಲಿ, ಕಥೆ ಆಗಿರಲಿ, ಅಥವಾ ಲೈಫ್ ಸ್ಕಿಲ್ಸ್ ಬಗ್ಗೆ ಇರ್ತಕ್ಕಂಥ ಎಷ್ಟು ಬೇಕಷ್ಟು ಬೇಜಾನು ಪುಸ್ತಕಗಳಿದಾವೆ. ಓದ್ತಕ್ಕಂಥ ಅಭ್ಯಾಸ ಬೆಳೆಸ್ಕೊಳ್ರಿ ಎಲ್ಲರೂ. ನಮ್ಮ ಜ್ಞಾನಕ್ಕೆ ಮಾತ್ರ ಎಲ್ಲರೂ ಹೆದರ್ತಾರೆ ಹೊರತಾಗಿ ಬೇರೆ ಯಾವುದಕ್ಕಲ್ಲ. ನನಗೆ ಅಂತಸ್ತು ಇದೆ ಅಂದ್ರೆ ದುಡ್ಡು ಇರೋವರಿಗೆ ಗೌರವ ಕೊಡ್ತಾರೆ ಅಷ್ಟೇ, ಒಳ್ಳೆ ಮಾರ್ಕೆಟ್ ಇರೋವರಿಗೆ ಗೌರವ ಕೊಡ್ತಾರೆ. ಜ್ಞಾನ ಹಂಗಲ್ಲ, ನಿನಗೊಂದ್ಸರಿ ತುಂಬಿಸ್ಕೋ ತುಂಬಿಸ್ಕೋ ತುಂಬಿಸ್ಕೋ, ಆ ಗೌರವನೇ ಬೇರೆ. ಹೌದಾ? ಸೊ the continue learning ಅಂತಂತಕ್ಕಂಥ ನೀವು ಪ್ರಾಕ್ಟೀಸ್ ಮಾಡ್ಕೊತ ಬನ್ನಿ, ನಿಮ್ಮ ವ್ಯಕ್ತಿತ್ವ ಚೆನ್ನಾಗಿರುತ್ತೆ. ಇನ್ನು ಲಾಸ್ಟ್ ಒಂದು ಹಾನೆಸ್ಟಿ ಅಂತ ಕರಿತೀವಿ. ಚಿತ್ರದಲ್ಲಿ ಕಾಣುತ್ತಲ್ವಾ, ಆ ತಕ್ಕಡಿ ಇದೆ, ಕರೆಕ್ಟಾಗಿರುತ್ತೆ, ಬ್ಯಾಲೆನ್ಸ್ ಅಂತ ಕರಿತೀವಿ. ಪ್ರಾಮಾಣಿಕವಾಗಿ ನಾನು ಇಲ್ಲ ಅಂದರೆ, ನಾನಂತಂದ್ರೆ ಯಾರೇ ಆಗಿರಲಿ, ನಮ್ಮ ವ್ಯಕ್ತಿತ್ವ ಪರ್ಫೆಕ್ಟ್ ಆಗಿರ್ಬೇಕಂದ್ರೆ ಈ ಟ್ರಿಕ್ಸ್ ಪರ್ಫೆಕ್ಟ್ ಆಗಿ ಇಟ್ಕೋಬೇಕು. ಟ್ರಿಕ್ಸ್ ಅಲ್ರಿ, ಪ್ರಾಮಾಣಿಕ ಹಾನೆಸ್ಟ್ ಅಲ್ಲಿ ಇರ್ತಕ್ಕಂಥದ್ದು. ಹಾನೆಸ್ಟ್ ಅಂದ್ರೆ ಗೊತ್ತಾಗುತ್ತಲ್ವಾ? ನಾ ಯಾರಿಗೂ ಏನು ಸುಳ್ಳು ಹೇಳಿಲ್ಲ, ನಾ ಯಾರಿಗೇನು ಮೋಸ ಮಾಡಿಲ್ಲ, ನಾ ಏನಿದನೋ ಅದೇ ಥರ ಬದುಕ್ತಾ ಇದ್ದೀನಿ, ನಾನು ಅಷ್ಟು ಪ್ರಾಮಾಣಿಕವಾಗಿದ್ದೀನಿ. ನೀ ಪ್ರಾಮಾಣಿಕವಾಗಿರು, ನಿನಗೆ ಬೆಲೆ ಸಿಗುತ್ತೆ. ನೀ ಇನ್ನೊಬ್ರಿಗೆ ಮೋಸ ಮಾಡ್ತೀಯ, ಏನೋ ಕಾಪಿ ಮಾಡಿದೀಯ, ಕಾಪಿ ಮಾಡಿದ್ರು ಬಂಡವಾಳ ಗೊತ್ತಾಗಲ್ವ ನಮಗೆ? ತಪ್ಪು ತಿಳಿಬೇಡ್ರಿ. ಸ್ಟೇಟ್ ಬೋರ್ಡಲ್ಲಿ the 95%, 90% common. ನಾವು ಕಲಿಯೋ ಟೈಮಲ್ಲಿ ಅವ್ನು ಪಾಸ್ ಆದ್ರೆ ದೊಡ್ಡ ಗ್ರೇಟ್, ಫಸ್ಟ್ ಕ್ಲಾಸ್ ಬಂದನಪ್ಪ ಅಂದ್ರೆ ಸಖತ್ ಮಚ ಅವನು. 60% ಮಾಡಿದ್ರೆ, 70 ಮಾಡಿದ್ರೆ ಹಂಗಿತ್ತು. ಈಗೆಲ್ಲ ಬದಲಾವಣೆಗಳಾಗಿದ್ದಾವೆ, ಅಂಕಗಳು ಚೆನ್ನಾಗಿ ಕೊಡ್ತಿದ್ರೆ, ಎಕ್ಸಾಮಿನೇಷನ್ ಪ್ಯಾಟರ್ನ್ ಎಲ್ಲ ಬದಲಾಗಿದೆ, ಹಾಗಾಗಿ ಮಾರ್ಕ್ಸ್ ಚೆನ್ನಾಗಿ ಬರ್ತಾ ಇದೆ. Okay, perfect. ಆ ಅಂಕಕ್ಕೆ ತಕ್ಕಷ್ಟು ನೀ ಹಾನೆಸ್ಟ್ ಇದೆಯಾ? ಇವತ್ತೆಷ್ಟೋ ಫಸ್ಟ್ PUC ಮಕ್ಕಳನ್ನ ಕ್ಲಾಸಲ್ಲಿ ಬಂದಾಗ ಎಷ್ಟೋ ಟೈಮಲ್ಲಿ ನಾವು ಇದನ್ನು ಫೇಸ್ ಮಾಡ್ತೀವಿ. ಮಕ್ಕಳು ಎಷ್ಟು ಅವ್ನು 95 ಬಂದಿರ್ತಾನೆ, ಒಂದು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡೋಕ್ಕಾಗಲ್ಲ. ಯಾಕೆ ಉತ್ತರ ಕೊಡೋಕೆ ಆಗ್ತಾ ಇಲ್ಲ ಅಂತಂದ್ರೆ ಅವನ ಹತ್ರ ಪ್ರಾಮಾಣಿಕತೆ ಇಲ್ಲ. ತಪ್ಪು ತಿಳಿಬೇಡ್ರಿ ಯಾರು.
ನೀನು ನಿಜವಾಗ್ಲೂ ಪರ್ಫೆಕ್ಟಾಗಿ ಇದ್ದಿತ್ತು ಅಂತಂದ್ರೆ ಉತ್ತರ ಕೊಡ್ತೀಯಾ, ಸರ್ ಅದು ಸ್ವಲ್ಪ ಮರ್ತೀನಿ ಸರ್, ಅದು ಕರೆಕ್ಟಾಗಿರುತ್ತೆ. ನೀವು ಓದಿದ್ಯಾ, ನೆನಪಾಗ್ತಿಲ್ಲ ಅಷ್ಟೇ. ಎಲ್ಲಿ ಪ್ರಶ್ನೆ ಕೇಳ್ತಾರೋ ಅಂತಂದ್ರೆ ಒಳಗೆ ಬಚ್ಚಿಟ್ಕೊಂಡಿರ್ತೀಯಲ್ವಾ, ಅದು ಗೊತ್ತಾಗುತ್ತೆ. ತಪ್ಪದು. ಹಾನೆಸ್ಟಿ, ಸರ್ ನಾನು 10 ಮಾರ್ಕ್ಸ್ ತಗೊಳ್ಳಿ ಸರ್, ನಾನು 25 ಮಾರ್ಕ್ಸ್ ತಗೊಳ್ಳಿ ಸರ್, ನಾನು 70 ಮಾರ್ಕ್ಸ್ ತಗೊಳ್ಳಿ ಸರ್, ಸರ್ ಇದು ನಂದು sir, yes this is mine, yes sir ನಂದು ಸರ್, ಎಸ್ ನಮ್ಮ ವ್ಯಕ್ತಿತ್ವ ಚೆನ್ನಾಗಿರುತ್ತೆ. ನೀ ಕಡಿಮೆ ತಗೋ, ಇವತ್ತು ಎಷ್ಟು ಇಂಟರ್ವ್ಯೂಗಳಲ್ಲಿ ನಿನ್ನ ಮಾರ್ಕ್ಸ್ ಕೌಂಟ್ ಮಾಡಲ್ಲಪ್ಪಿ, ಇದನ್ನ ನೆನ್ಪು ಮಾಡ್ಕೋ. ನೀ ಪ್ಲೇಸ್ಮೆಂಟಲ್ಲಿ ಬಂತು, ಟಾಪ್ ರ್ಯಾಂಕ್ ಬಂದಿರೋ ಕರೆಕ್ಟಾಗಿ ಪ್ಲೇಸ್ಮೆಂಟ್ ಸಿಗಲ್ಲ. ಯಾಕೆ? ಅಲ್ಲಿ ಕಮ್ಯುನಿಕೇಶನ್ ಸ್ಕಿಲ್ಸ್ ಬೇಕು, ಅವ್ನ ಟ್ಯಾಲೆಂಟ್ ಬೇಕು. ಆ ಸ್ಕಿಲ್ಸ್ ಮುಖಾಂತರ ಅವ್ನು ಹೆಂಗೆ ಪಡ್ಕೊಂತಾನೆ ಹಂಗೆ ಪಡ್ಕೊಂತಾನೆ. ರ್ಯಾಂಕ್ ಇದ್ದವನು ಮಾತ್ರ ಪಡ್ಕೊಂತಾನೆ ಅಂತಕ್ಕಂಥದ್ದಿಲ್ಲ. ರ್ಯಾಂಕ್ ಇಲ್ಲದೆ ಇರ್ತಕ್ಕಂಥ ಒಬ್ಬ 60%, ಒಬ್ಬ 50% ಇರ್ತಕ್ಕಂಥ ಸ್ಟೂಡೆಂಟ್ನು ಸಹ ಕ್ಯಾಂಪಸ್ ಸೆಲೆಕ್ಷನ್ ಒಳ್ಳೆ ಪ್ಯಾಕೇಜ್ ಪಡ್ಕೊಂತಾನೆ. ಹೆಂಗ್ರಿ ಬಂತು ಆ ಪ್ಯಾಕೇಜು? ಪ್ರಾಮಾಣಿಕವಾಗಿದ್ದಾನೆ, ಅವ್ನು ಕಲ್ತಿರೋದ್ರ ಬಗ್ಗೆ ಅವನ ಸ್ಕಿಲ್ಸ್ ಕರೆಕ್ಟಾಗಿ ಮಾಡ್ಕೊಂಡಿದ್ದಾನೆ. ಸ್ಟೂಡೆಂಟ್ ದೆಸೆಯಲ್ಲಿ, ವಿದ್ಯಾರ್ಥಿ ದೆಸೆಯಲ್ಲಿ ಹಾನೆಸ್ಟಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಅದು ಕಲಿಕೆಯಲ್ಲಾಗಿರಲಿ, ಪರೀಕ್ಷೆಯಲ್ಲಾಗಿರಲಿ, ಮುಂದೆ ಸಂದರ್ಶನದಲ್ಲಾಗಿರಲಿ, ಎಲ್ಲೇ ಆಗಿರಲಿ, ಮೇಸ್ಟ್ರಿಗೆ ಪ್ರಾಮಾಣಿಕತೆ ಅಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್. ಸುಳ್ಳು ತಾರ ತಿಗಡಿ ಹೇಳ್ಬಿಟ್ಟನಪ್ಪ ಅಂದ್ರೆ ಇವತ್ತು ಎಸ್ಕೇಪ್ ಆಗ್ತೀಯ, ನಾಳೆ ಎಸ್ಕೇಪ್ ಆಗ್ತೀಯ. ಮಕ್ಕಳಷ್ಟೇ ಏನೋ ಸುಳ್ಳು ಹೇಳ್ದ, ಏನೋ ಹೇಳ್ದ, ಅಪ್ಪನಿಗೆ ಹೇಳ್ದ, ಏನೋ ಹೇಳ್ತಾರೆ. ತಂದೆಗೆ ಒಂಥರ ಹೇಳ್ತಾರೆ, ಅಮ್ಮನಿಗೆ ಒಂಥರ ಹೇಳೋದು, ಮೇಸ್ಟ್ರಿಗೆ ಒಂಥರ ಹೇಳೋದು. ಯಾಕ ಮಕ್ಕಳು ಯಾರ್ಯಾರಿಗೆ ಹೆಂಗೆಂಗೆ ಉತ್ತರ ಕೊಡ್ಬೇಕು, ಹೆಂಗೆಂಗೆ ಪ್ಲೇಟ್ ಹಾಕಬೇಕು ಮಕ್ಕಳಿಗೆ ಕಲ್ಸ್ಕೊಡೋದು ಬೇಕಲ್ಲ. ಎಲ್ಲ ಮಕ್ಕಳಲ್ರಿ, ಕೆಲವು ಮಕ್ಕಳಂತೂ ಅದು ಕರತಲಾಮಲಕವಾಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಪೂರ್ತಿ ಕೈಯಲ್ಲಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಯಾರ ಹತ್ರ ಹೆಂಗೆ ಹೇಳ್ಬೇಕು, ಏನು ಹೇಳ್ಬೇಕು, ಹೆಂಗೆ ಹೇಳಿ ಯಾಮಾರಿಸ್ಬೇಕು. ಇವತ್ತು ಯಾಮಾರಿಸ್ತೀಯಾ, ಇನ್ನೊಂದನ್ನ ಯಾಮಾರಿಸ್ತೀಯಾ, ಅವ್ರಿಗೆ ಯಾರಿಗೋ ಯಾಮಾರಿಸ್ತೀಯಾ, ಇನ್ಯಾರಿಗೋ ಯಾಮಾರಿಸ್ತೀಯಾ? ಒಂದಲ್ಲ ಒಂದಿನ ನಿನ್ನ ಬಂಡವಾಳ ಗೊತ್ತಾಗುತ್ತಲ್ವಾ? ಹಂಗೆ ಬಂಡವಾಳ ಗೊತ್ತಾದಾಗ ನಿನ್ನ ವ್ಯಕ್ತಿತ್ವ ಏನಾಯಿತು? ಸೊ ಡಿಯರ್ ಸ್ಟೂಡೆಂಟ್ಸ್, ಹಾನೆಸ್ಟಿ ಅಂತಕ್ಕಂಥದ್ದು ಅಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೀವು ಪ್ರಾಮಾಣಿಕವಾಗಿರ್ರಿ, ನಿಮ್ಮ ಗೌರವ ಅಷ್ಟು ಚೆನ್ನಾಗಿ ಬೆಳೀತಾ ಇರುತ್ತೆ. ಸ್ಟೂಡೆಂಟ್ ದೆಸೆಯಲ್ಲಿ ನಾನು ಮತ್ತೆ ತಿರ್ಗಾ ತಿರ್ಗಾ ಹೇಳ್ತೀನಿ, ಬರೀ ಹಾರ್ಡ್ ವರ್ಕ್ ಇಂಪಾರ್ಟೆಂಟ್ ಅಲ್ಲ, ಜ್ಞಾನ ಸಂಪಾದನೆ ಮಾಡ್ಕೊಳ್ತಕ್ಕಂಥ ಬರೀ ಜಾಣ ಆಗ್ತಕ್ಕಂಥದ್ದು ಇಂಪಾರ್ಟೆಂಟ್ ಅಲ್ಲ. ನಾ ಹೇಳಿನಲ್ವಾ, ಸೆಲ್ಫ್ ಸ್ಟೆಬಿಲಿಟಿ, ನಮ್ಮ ಒಂದು ಸ್ಥಿರತೆ ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ, ಅದು ಭಾಳ ಇಂಪಾರ್ಟೆಂಟು. ಅದು ನೆಕ್ಸ್ಟು ವ್ಯಕ್ತಿತ್ವ, ಪರ್ಸನಾಲಿಟಿ ಅಂತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ಪರ್ಸನಾಲಿಟಿ ಇಂಪಾರ್ಟೆಂಟ್ಗೆ ಇವತ್ತು ಇಷ್ಟೆಲ್ಲ ಟಿಪ್ಸ್ ಕೊಡ್ತಾ ಬಂದಿದ್ದೀನಿ. ಸೊ ಒನ್ಸ್ ಅಗೇನ್ ಟಿಪ್ಸ್ನೆಲ್ಲ ಒಂದು ಲೆವೆಲ್ಗೆ ಚೆಕ್ ಮಾಡ್ಕೊತ ಬನ್ನಿ. What is the first one? ನಮ್ಮ ಬಾಡಿ ಲ್ಯಾಂಗ್ವೇಜ್ ತುಂಬ ಚೆನ್ನಾಗಿರ್ಬೇಕು ರೀ. ಅವ್ನು ನೀನು ನಡ್ಕೊಂಡು ಬಂದುಬಿಟ್ರೆ ಸಾಕು, ಎಸ್ ಅದು ಗೌರವ ಹುಟ್ಟಬೇಕು, ಆ ಥರ ಇರಬೇಕು. The next, the cleverness in speech ಅಂತ ಕರಿತೀವಿ. ಅಂದರೆ ಮಾತಿನಲ್ಲಿ ತುಂಬ ಜಾಣತನ. ಆ ಜಾಣತನದ ಬಗ್ಗೆ ಒಳ್ಳೆ ಟಿಪ್ಸ್ ಕೊಟ್ಟೆ, ಅದನ್ನು ಅಡಾಪ್ಟ್ ಮಾಡ್ಕೊಂಬಿಡ್ರಿ. The next ನೆಕ್ಸ್ಟ್ ಪಾಯಿಂಟಲ್ಲಿ ಗೊತ್ತಾಗೋದಿಷ್ಟೇ, the time management. Time ಮ್ಯಾನೇಜ್ಮೆಂಟಿಗೆ ಒಂದು ಟ್ರಿಕ್ಸ್ ಕೊಟ್ಟೆ, ಹೌದಾ? ಆ ಎರಡು ಎಕ್ಸಾಂಪಲ್ ನೆನ್ಪಿಟ್ಕೊಂಡ್ಬಿಡ್ರಿ. ಸಮಯಕ್ಕೆ ತಕ್ಕಂತೆ ನಾವು ಓಡ್ತಾ ಇರ್ಬೇಕು, ಚಿತ್ರ ಕಾಣ್ತಲ್ಲ, ಓಡ್ತಾ ಇರ್ಬೇಕು, ಓಡ್ತಾ ಇರ್ಬೇಕು. ಇದನ್ನ ಅಳವಡಿಕೆ ಮಾಡ್ಕೊಳ್ರಿ, ನಿಮ್ಗೆ ಯಾವತ್ತಿದ್ರು ಬೆಲೆ ಬೆಲೆ ಕಟ್ಟಿಟ್ಟು ಬುತ್ತಿ. ಅದು ನೆಕ್ಸ್ಟ್ ಕಂಟಿನ್ಯೂಸ್ ಲರ್ನಿಂಗು, ನಿರಂತರವಾಗಿ ನಾವು ಕಲಿತಾ ಕಲಿತಾ ಇರಬೇಕು. ಕಲ್ತ್ರೆ ಮಾತ್ರ ಈ ಟೈಮಿಗೆ ತಕ್ಕಂಥ ಅಡಾಪ್ಟ್ ಮಾಡ್ಕೊಂಡ್ರೆ, ಮೀನ್ಸ್ ಅಪ್ಡೇಟ್ ಆಗಿಬಿಟ್ರೆ ನಮ್ಗೆಂಥ ಗೌರವ ಬೇಕಾದ್ರೆ ನಮಗೆ ಸಿಗ್ತಾ ಬರುತ್ತೆ. So what is the next one? Honest ಅಂತ ಕರಿತೀವಿ. ಪ್ರಾಮಾಣಿಕವಾಗಿದ್ದಾಗ ನಮ್ಮ ವ್ಯಕ್ತಿತ್ವ ಬಹಳಷ್ಟು ಚೆನ್ನಾಗಿ ಬೆಳೀತಾ ಬೆಳೀತಾ ಬರುತ್ತೆ. ಸೊ ಡಿಯರ್ ಸ್ಟೂಡೆಂಟ್ಸ್, ಇದಿಷ್ಟು ವ್ಯಕ್ತಿತ್ವ ಅನ್ನೋ ವಿಷಯದ ಬಗ್ಗೆ ನಾವು ಕೊಟ್ಟಿರ್ತಕ್ಕಂಥ ತಂತ್ರಗಳು, ಟ್ರಿಕ್ಸ್ ಮತ್ತು ಟಿಪ್ಸು. ಸೊ ನಾ ಮುಂದೆ ಲಾಸ್ಟ್ ಒಂದು ಪಾರ್ಟ್ ಮಾತ್ರ ಉಳಿದಿದೆ, ಅದು ಜ್ಞಾನ ಅಂತಕ್ಕಂಥದ್ದು. ಜ್ಞಾನವನ್ನು ನಾನು ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ನಮಸ್ಕಾರ, ಧನ್ಯವಾದ, thank you.